ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, varahi ದೇವಿಯ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ಎಲ್ಲರಿಗೂ ಕೂಡ varahi amma ಎಷ್ಟು ಶಕ್ತಿ ದೇವತೆ ಎಂದು ತಿಳಿದಿದೆ. varahi ದೇವಿಯ ತುಂಬಾ ಪವರ್ಫುಲ್ ಆದಂತಹ ಮಂತ್ರಗಳನ್ನು ಈಗಾಗಲೇ ನಾನು ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಇಂದು ಕೂಡ varahi ದೇವಿಯ ತುಂಬಾ ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಇದನ್ನು ಯಾವ ಟೈಮಲ್ಲಿ ಹೇಳಬೇಕು, ಹಾಗೆ ಯಾವ ಟೈಮಲ್ಲಿ ಎಷ್ಟು ಸಾರಿ ಹೇಳಿಕೊಳ್ಳಬೇಕು, ಹೇಳಿಕೊಳ್ಳೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಹಾಗೂ ಯಾವ ನಿಯಮಗಳನ್ನು ಪಾಲಿಸಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈಗಲೂ ತುಂಬ ಜನ ದುಡ್ಡಿಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾರೆ. ಸ್ನೇಹಿತರೆ, ಏನೇ ಕಷ್ಟಪಟ್ಟರೂ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಅಥವಾ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಆರೋಗ್ಯದ ಸಮಸ್ಯೆ ಇರೋರು, ಇತ್ತೀಚೆಗೆ ಆರೋಗ್ಯ ಸಮಸ್ಯೆ ಇರೋರು ತುಂಬ ಹೆಚ್ಚಾಗಿದೆ. ಹಾಗೇನೆ ನಾವು ವಿದೇಶಕ್ಕೆ ಹೋಗಬೇಕು, ವೀಸಾ ಸಿಗ್ತಾ ಇಲ್ಲ ಅನ್ನೋರು, ಅಥವಾ ಕೆಲಸದಲ್ಲಿ ತುಂಬ ಕಿರಿಕಿರಿ, ಏನು ಮಾಡಿದರೂ ನಮ್ಮ ಬಾಸ್ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ತುಂಬ ದ್ವೇಷ ಮಾಡ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಅವರು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಜನ ಹೇಳ್ತಾರೆ. ಚೆನ್ನಾಗಿ ನಾನು ಓದಿದ್ದೇನೆ, ನನಗೆ ಇಷ್ಟಪಟ್ಟಂಥ ಕೆಲಸ ನನಗೆ ಸಿಗ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ಸ್ವಂತ ವ್ಯಾಪಾರ ಮಾಡ್ತಾ ಇದ್ದೀನಿ, ಯಾಕೋ ವ್ಯಾಪಾರ ಆಗ್ತಾ ಇಲ್ಲ, ಪ್ರತಿದಿನ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ನನಗೆ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಕೂಡ ಅನ್ನೋರು ಈ ಮಂತ್ರವನ್ನು ಒಂದು ಸಾರಿ ಬರೆದರೆ ಸಾಕು ಸ್ನೇಹಿತರೆ. ಅದು ಯಾವ ಟೈಮಲ್ಲಿ ಬರೆಯಬೇಕು ಅಂದರೆ ರಾತ್ರಿ ನೀವು ಮಲಗುವ ಮುಂಚೆ ಇದನ್ನು ಬರೆಯಬೇಕು. ನೀವು ಇನ್ನೇನು ಊಟ ಮಾಡಿ ರಾತ್ರಿ ಮಲಗೋಕ್ಕೆ ಹೋಗುವ ಸಮಯದಲ್ಲಿ ಬರೆಯಬೇಕಾಗುತ್ತೆ. ಇದಕ್ಕೆ ಯಾವುದೇ ಥರ ಸ್ನಾನ ಮಾಡಬೇಕು ಅಥವಾ ಪೂಜೆ ಮಾಡಬೇಕು ಅಥವಾ ಮಡಿ ಇದೆ ಈ ಥರ ಏನೂ ಇಲ್ಲ ಸ್ನೇಹಿತರೆ. ಮಾಂಸಾಹಾರ ತಿಂದು ಬರೆಯಬಹುದಾ ಎಂದರೆ ಖಂಡಿತ ಮಾಡಬಹುದು. ಇದಕ್ಕೆ ಯಾವುದೇ ಥರದ ನಿಯಮ ಇಲ್ಲ. ನೀವು ರಾತ್ರಿ ಇನ್ನೇನು ಊಟ ಆಗಿ ಮಲಗೋಕೆ ಹೋಗುತ್ತಿದ್ದೀನಿ ಆ ಸಮಯದಲ್ಲಿ ಇದನ್ನು ನೀವು ಬರೆಯಬೇಕು. ಇದಕ್ಕೆ ಯಾವುದೇ ಥರದ ನಿಯಮ ಇಲ್ಲ. ನೀವು ರಾತ್ರಿ ಇನ್ನೇನು ಊಟ ಆಗಿ ಮಲಗೋಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಇದನ್ನು ಬರೆಯಬೇಕು. ಅಂದರೆ ರೆಡ್ ಪೆನ್ನಲ್ಲಿ ಮಾತ್ರ ಬರೆಯಬೇಕಾಗುತ್ತೆ. ಹಾಗಾಗಿ ಒಂದು ವೈಟ್ ಶೀಟ್ ಅಂದರೆ ಒಂದು ಪ್ಲೈನ್ ಶೀಟನ್ನು ತೆಗೆದುಕೊಂಡು ನೀವು varahi ದೇವಿಯನ್ನು ಮೊದಲು ನೆನೆಸಿಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. varahi ಅಮ್ಮನನ್ನು ಬೇಡಿಕೊಳ್ಳಬೇಕಾಗುತ್ತೆ. ಅಮ್ಮನನ್ನು ಬೇಡಿಕೊಂಡು ನಿಮ್ಮ ಕೋರಿಕೆಗಳನ್ನು ಈ ಶೀಟ್ನಲ್ಲಿ ಬರೆಯಬೇಕು. varahi ದೇವಿಯನ್ನು ಬೇಡಿಕೊಂಡು ನಿಮಗೆ ಏನು ಕಷ್ಟ ಇದೆ ಅದನ್ನು ಒಂದನ್ನು ಮಾತ್ರ ಆ ವೈಟ್ ಶೀಟ್ ಮೇಲೆ ಬರೆಯಬೇಕಾಗುತ್ತೆ.
ಅದಕ್ಕೆ ಮೊದಲು varahi ದೇವಿಯ ಮೂಲ ಮಂತ್ರವನ್ನು, ಅಂದರೆ ಈ ಮಂತ್ರವನ್ನು ಮೊದಲು ಬರೆದು ನಂತರ ನೀವು ಏನು ಕಷ್ಟ ಇದೆ ಅದನ್ನು ಒಂದು ಲೈನ್ನಲ್ಲಿ ಮಾತ್ರ ಬರೆಯಬೇಕಾಗುತ್ತೆ ನೋಡಿ. ಸ್ನೇಹಿತರೆ, ಮಂತ್ರ ಹೀಗಿದೆ ನೋಡಿ. ಮಹಾ ರೀಂ ಓಂ. varahi ದೇವಿಯ ಮೂಲ ಮಂತ್ರ ಇದು. ತುಂಬನೇ ಪವರ್ಫುಲ್ ಮಂತ್ರ ಇದು ಅಂತ ಹೇಳಬಹುದು. ತುಂಬ ಚಿಕ್ಕದಾಗಿದೆ ಮಂತ್ರ ಹಾಗೂ ದೊಡ್ಡದು ಇಲ್ಲ. ಮಂತ್ರ ಮಹಾ ರೀಂ ಓಂ ಮಹಾ ರೀಂ ಓಂ ಮಹಾ ರೀಂ ಓಂ. ಈ ಮಂತ್ರವನ್ನು ಮೊದಲು ಈ ವೈಟ್ ಶೀಟ್ನಲ್ಲಿ ರೆಡ್ ಪೆನ್ನಲ್ಲಿ ಬರೆದು ಅದರ ಕೆಳಗಡೆ ಏನು ಕಷ್ಟ ಇದೆ, ನಿಮಗೆ ಯಾರಾದರೂ ಹಣ ಕೊಡಬೇಕಾ ಅಥವಾ ಯಾರಿಗಾದರೂ ಹಣ ಕೊಟ್ಟು ನೀವು ಸಿಕ್ಕಿ ಹಾಕಿಕೊಂಡಿದ್ದೀರಾ, ಅದರಲ್ಲಿ ಬರೆಯಬೇಕು. ಅವರ ಹೆಸರನ್ನು ಬರೆದು ಅವರು ನನಗೆ ಇಷ್ಟು ಮೊತ್ತ ಕೊಡಬೇಕು ಅಥವಾ 25 ಲಕ್ಷ ಕೊಡಬೇಕು ಅಥವಾ ಇವರು ನನಗೆ 5,000 ಕೊಡಬೇಕು ಅಥವಾ 50,000 ಕೊಡಬೇಕು ಅಂತ ಅಷ್ಟೇ ಒಂದು ಲೈನ್ನಲ್ಲಿ ಬರೆಯಬೇಕಾಗುತ್ತೆ. ಅಥವಾ ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲ, ಮಕ್ಕಳು ನನ್ನ ಮಾತು ಕೇಳಬೇಕು ಅಂತ ಒಂದು ಲೈನ್ನಲ್ಲಿ ಮಾತ್ರ ಬರೆಯಬೇಕು. ಹೀಗೆ ನಿಮಗೆ ಯಾವುದು ಕಷ್ಟ ಇದೆ ಅದನ್ನು ಒಂದೇ ಒಂದು ಲೈನ್ನಲ್ಲಿ ಬರೆಯಬೇಕಾಗುತ್ತೆ. ಪೂರ್ಣ ವಿವರವನ್ನು ಬರೆಯಲಿಕ್ಕೆ ಹೋಗಬೇಡಿ. ಮೊದಲು ಯಾವ ಕಷ್ಟ ಬರೆಯುತ್ತೀರಾ ಆ ಕಷ್ಟ ತೀರಿದ ಮೇಲೆ ಬೇರೆ ಬೇರೆ ಬರೆಯಬೇಕಾಗುತ್ತೆ. ಹಾಗಾಗಿ ಒಂದು ಲೈನ್ನಲ್ಲಿ ಒಂದೇ ಕಷ್ಟ ಮಾತ್ರ ಬರೆಯಬೇಕು, ಇಲ್ಲವಾದರೆ ಅದು ಖಂಡಿತ ಕೆಲಸ ಮಾಡುವುದಿಲ್ಲ. ಈ ಥರ ಬರೆದು ನೀವು ಅದನ್ನು ತಲೆದಿಂಬಿನ ಕೆಳಗಡೆ ಇಡಬೇಕು. ಅದನ್ನು ಮಡಚಿ ತಲೆದಿಂಬಿನ ಕೆಳಗಡೆ ಇಡಬೇಕು. ಒಂದೇ ಫೋಲ್ಡ್ ಮಾಡಿದರೆ ಸಾಕು. ಎಷ್ಟು ದಿನ ಅದು ನಿಮ್ಮ ತಲೆದಿಂಬಿನ ಕೆಳಗಡೆ ಇರಬೇಕು ಅಂದರೆ ನಿಮ್ಮ ಕಷ್ಟ ಯಾವಾಗ ಬಗೆಹರಿಯುತ್ತೆ ಅಷ್ಟು ದಿನದವರೆಗೂ ಅದು ನಿಮ್ಮ ತಲೆದಿಂಬಿನ ಕೆಳಗಡೆನೇ ಇರಬೇಕು ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ಅಂದರೆ varahi ದೇವಿಯ ಮಂತ್ರ ಇದು. ಹಾಗಾಗಿ varahi Devi ನಿಮ್ಮ ಕಷ್ಟಗಳನ್ನು ತೀರಿಸುತ್ತಾಳೆ. ಯಾಕೆಂದರೆ ನೀವು ಕಷ್ಟ ಮತ್ತು varahi ದೇವಿಯ ಮಂತ್ರವನ್ನು ಬರೆದಿದ್ದೀರಾ. ನಿಮ್ಮ ಕಷ್ಟವನ್ನು varahi Devi ತೀರಿಸೇ ತೀರಿಸುತ್ತಾಳೆ. ಒಬ್ಬರಿಗೆ ಒಂದು ದಿನಕ್ಕೆ ಆಗಬಹುದು, ಒಬ್ಬೊಬ್ಬರಿಗೆ 5 ದಿನ, ಇನ್ನೊಬ್ಬರಿಗೆ 10 ದಿನ, ಕೆಲವರಿಗೆ ಒಂದು ತಿಂಗಳು, 3 ತಿಂಗಳು, 6 ತಿಂಗಳು ಈ ಥರನೂ ಟೈಮ್ ತೆಗೆದುಕೊಳ್ಳುತ್ತೆ. ಸ್ನೇಹಿತರೆ, ಎಷ್ಟು ಕಷ್ಟ ಇರುತ್ತೆ ಅನ್ನೋದರ ಮೇಲೆ ನಿಮ್ಮ ಕಷ್ಟ ಬೇಗನೆ ಪರಿಹಾರ ಆಗುತ್ತೆ. ಹಾಗಾಗಿ ಇವರು ಹೇಳಿದರೆ ಒಂದು ದಿನಕ್ಕೆ ಆಗುತ್ತಿಲ್ಲ, ನಾನು ಚೀಟಿಯನ್ನು ತೆಗೆದು ಬಿಡುತ್ತೇನೆ ಅಂತ ಆ ಥರ ಎಲ್ಲ ತೆಗೆಯಬಾರದು. ನಿಮಗೆ ಎಷ್ಟು ದಿನ ಕಷ್ಟ ಅನ್ನೋದನ್ನು varahi ದೇವಿಯನ್ನು ನಂಬಿದರೆ ನಿಮಗೆ ತಿಳಿಯುತ್ತೆ. ಹಾಗೂ ನಂಬಿದವರ ಕಷ್ಟಗಳನ್ನು varahi Devi ತೀರಿಸುತ್ತಾಳೆ. ಮೊದಲು ಅಮ್ಮನ ಮೇಲೆ ನಂಬಿಕೆ ಇರಬೇಕು. ನೀವು ಮೊದಲು ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಂಡು ಇದನ್ನು ಬರೆಯಿರಿ. ಯಾಕೆ ಅಂದರೆ varahi ದೇವಿಯನ್ನು ನೆನೆಸ್ಕೊಂಡು ಅಮ್ಮ ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ಅಮ್ಮನನ್ನು ಬೇಡಿಕೊಳ್ಳಬೇಕು.
ಹಾಗಾಗಿ varahi ದೇವಿಯನ್ನು ನಂಬಿದವರು ತುಂಬ ಜನ ಇದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ. ಹಾಗಾಗಿ ನಿಮ್ಮ ಕಷ್ಟ ಏನಿದೆ ಅನ್ನೋದನ್ನು ಮಾತ್ರ ಬರೆದು ನೀವು ಅದು ತೀರಿದ ಮೇಲೆ ಆ ಪೇಪರನ್ನು ಏನು ಮಾಡಬೇಕು ಅಂದರೆ ಹರಿಯುವ ನೀರಿನಲ್ಲಿ ಕೂಡ ಬಿಡಬಹುದು ಅಥವಾ ಹಸಿರು ಗುತ್ತಿಗಾದರೂ ಹಾಕಬಹುದು. ಅದನ್ನು ಮೂರು ಹಾದಿಯ ಹಸಿರು ಗುತ್ತಿಗೆ ಯಾರು ತುಳಿಯದ ಹಾಗೆ ಹಾಕಿ ಬರಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಎಲ್ಲ ಕಷ್ಟಗಳು ಬಗೆಹರಿದ ಮೇಲೆ ಮುಂದೆ ನಿಮಗೆ ಏನು ಕಷ್ಟ ಇದೆಯೋ ಅದನ್ನು ನೀವು ಇದೇ ರೀತಿ ಬಿಳಿ ಹಾಳೆ ತೆಗೆದುಕೊಂಡು ರೆಡ್ ಪೆನ್ನಲ್ಲಿ ಬರೆಯಿರಿ. ನನಗೆ ಸೈಟ್ ಇದೆ, ಮನೆ ಕಟ್ಟಬೇಕು ಅಥವಾ ನನ್ನ ಆರೋಗ್ಯ ಸರಿ ಹೋಗಬೇಕು, ಈ ಥರ ನಿಮಗೆ ಏನು ಕಷ್ಟ ಇದೆ ಅದನ್ನು ಬರೆದು ಈ ರೀತಿ ಮಾಡಿ ನೋಡಿ ಸ್ನೇಹಿತರೆ. ಖಂಡಿತವಾಗಿ ನಿಮಗೆ varahi amma ಕೈ ಹಿಡಿಯುತ್ತಾಳೆ ಹಾಗೂ ನಿಮ್ಮನ್ನು ಕಾಪಾಡುತ್ತಾಳೆ. ದೇವರನ್ನು ನಂಬಿ ಕೆಟ್ಟವರಿಲ್ಲ ಸ್ನೇಹಿತರೆ. ಹೀಗೆ ನಮ್ಮ ಕಡೆ ಒಂದು ಗಾದೆ ಮಾತಿದೆ, ದೇವರನ್ನು ನಂಬಿ ಎಂದು ಕೆಟ್ಟವರಿಲ್ಲ, ಭೂಮಿ ತಾಯಿಯನ್ನು ನಂಬಿ ಎಂದು ಕೆಟ್ಟವರಿಲ್ಲ. ಈ ಕ್ಷಣಿಕದಲ್ಲಿ ಮಾತ್ರ ನಮಗೆ ಕಷ್ಟ ಇರಬಹುದು. ದೇವರನ್ನು ನಂಬಿದರೆ ಖಂಡಿತವಾಗಿಯೂ ದೇವರು ಮೋಸ ಮಾಡುವುದಿಲ್ಲ. ತಡ ಮಾಡಿದರೂ ನ್ಯಾಯವನ್ನೇ ಮಾಡುತ್ತಾರೆ ದೇವರು. ಅದಕ್ಕಾಗಿ ಯಾವ ಕಷ್ಟಗಳೇ ಇದ್ದರೂ ಸಹ ನಾವು ಎಂದಿಗೂ ದೇವರನ್ನು ಮೊರೆ ಹೋಗುತ್ತೀವಿ. ಹಾಗೆ ದೇವರ ಮೇಲೆ ನಂಬಿಕೆ ಇಡಬೇಕು. ದೇವರು ನಮಗೆ ಖಂಡಿತವಾಗಿಯೂ ಒಳಿತನ್ನು ಮಾಡೇ ಮಾಡುತ್ತಾರೆ ಎನ್ನುವ ನಂಬಿಕೆ ನಮ್ಮಲ್ಲಿದ್ದರೆ ಖಂಡಿತ ಆ ಫಲಕ್ಕೆ, ಕಷ್ಟಕ್ಕೆ ಫಲ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ಯಾವುದೇ ಕೆಲಸವನ್ನಾಗಲಿ ನಾವು ಮಾಡುವ ಮೊದಲೇ ಅನುಮಾನ ಅಥವಾ ಹೃದಯದಲ್ಲಿ ಉಳುಕನ್ನು ಇಟ್ಟುಕೊಂಡು ಶುರು ಮಾಡಿದರೆ ಖಂಡಿತವಾಗಿ ನಮಗೆ ಒಳಿತು ಸಿಗುವುದಿಲ್ಲ. ಯಾರಾಗಲಿ ಮೊದಲು ನಂಬಿಕೆ, ಶ್ರದ್ಧೆ, ಭಕ್ತಿ ಇದ್ದರೆ ಖಂಡಿತ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ.